Welcome to Kannada Quiz Bhandaara channel. ನಿಮ್ಮ ಮೊದಲನೆಯ ಪ್ರಶ್ನೆ, ಮನುಷ್ಯರಿಗಿಂತಲೂ ಹೆಚ್ಚು ಬುದ್ಧಿವಂತ ಜೀವಿ ಯಾವುದು? ಆಪ್ಷನ್ ಎ ಹಂಸ, ಆಪ್ಷನ್ ಬಿ ಕೋಗಿಲೆ, ಆಪ್ಷನ್ ಸಿ ಪಾರಿವಾಳ, ಆಪ್ಷನ್ ಡಿ ನವಿಲು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಪಾರಿವಾಳವು ಮನುಷ್ಯರಿಗಿಂತಲೂ ಹೆಚ್ಚು ಬುದ್ಧಿವಂತ ಜೀವಿಯಾಗಿದೆ. ನಿಮ್ಮ ಎರಡನೆಯ ಪ್ರಶ್ನೆ, ಚನ್ನಪಟ್ಟಣ ಯಾವುದಕ್ಕೆ ಪ್ರಸಿದ್ಧವಾಗಿದೆ? ಆಪ್ಷನ್ ಎ ಊಟಕ್ಕೆ, ಆಪ್ಷನ್ ಬಿ ಜ್ಯೂಸ್ಗೆ, ಆಪ್ಷನ್ ಸಿ ಪುಸ್ತಕಕ್ಕೆ, ಆಪ್ಷನ್ ಡಿ ಆಟಿಕೆಗೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಆಟಿಕೆಗೆ ಚನ್ನಪಟ್ಟಣವು ಪ್ರಸಿದ್ಧವಾಗಿದೆ. ನಿಮ್ಮ ಮೂರನೆಯ ಪ್ರಶ್ನೆ, ಶಿವ ನುಡಿಸುವ ವಾದ್ಯ ಯಾವುದು? Option A tabla, option B ಢಕ್ಕೆ, option C ಡೊಳ್ಳು, ಆಪ್ಷನ್ ಡಿ ಡಮರುಗ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಡಮರುಗವು ಶಿವ ನುಡಿಸುವ ವಾದ್ಯವಾಗಿದೆ. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಲಿಪ್ಸ್ಟಿಕ್ ಅನ್ನು ಯಾವ ಜೀವಿಯ ಕಣಗಳಿಂದ ತಯಾರಿಸುತ್ತಾರೆ? ಆಪ್ಷನ್ ಎ ಮೀನಿನ ಕಣಗಳಿಂದ, ಆಪ್ಷನ್ ಬಿ ಕೋಳಿಯ ಕಣಗಳಿಂದ, ಆಪ್ಷನ್ ಸಿ ಹಂದಿಯ ಕಣಗಳಿಂದ, ಆಪ್ಷನ್ ಡಿ ಮೇಕೆಯ ಕಣಗಳಿಂದ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಮೀನಿನ ಕಣಗಳಿಂದ ಲಿಪ್ಸ್ಟಿಕ್ ಅನ್ನು ತಯಾರಿಸುತ್ತಾರೆ. ನಿಮ್ಮ ಐದನೆಯ ಪ್ರಶ್ನೆ, ಪುರಾಣಗಳ ಪ್ರಕಾರ ಸೀತಾದೇವಿ ಲಂಕೆಯಲ್ಲಿ ಎಷ್ಟು ದಿನ ಇದ್ದರು? ಆಪ್ಷನ್ ಎ ನೂರ ಮೂವತ್ತೈದು ದಿನ, ಆಪ್ಷನ್ ಬಿ ನಾಲ್ಕುನೂರ ಮೂವತ್ತೈದು ದಿನ, ಆಪ್ಷನ್ ಸಿ ಐನೂರ ಹದಿಮೂರು ದಿನ, ಆಪ್ಷನ್ ಡಿ ಆರುನೂರ ಹನ್ನೆರಡು ದಿನ. ಸರಿಯಾದ ಉತ್ತರ ಆಪ್ಷನ್ ಬಿ ನಾಲ್ಕುನೂರ ಮೂವತ್ತೈದು ದಿನ ಸೀತಾದೇವಿ ಲಂಕೆಯಲ್ಲಿ ಇದ್ದರು. ನಿಮ್ಮ ಆರನೆಯ ಪ್ರಶ್ನೆ, ಮಂಜುಗಡ್ಡೆಗೆ ಏನನ್ನು ಪ್ರಯೋಗಿಸಿದಾಗ ಕರಗುವ ಬಿಂದು ಕಡಿಮೆ ಆಗುತ್ತದೆ? ಆಪ್ಷನ್ ಎ ಬೆಂಕಿಯನ್ನು, ಆಪ್ಷನ್ ಬಿ ನೀರನ್ನು, ಆಪ್ಷನ್ ಸಿ ಸಕ್ಕರೆಯನ್ನು, ಆಪ್ಷನ್ ಡಿ ಉಪ್ಪನ್ನು.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಉಪ್ಪನ್ನು ಮಂಜುಗಡ್ಡೆಗೆ ಪ್ರಯೋಗಿಸಿದಾಗ ಕರಗುವ ಬಿಂದು ಕಡಿಮೆಯಾಗುತ್ತದೆ. ನಿಮ್ಮ ಏಳನೆಯ ಪ್ರಶ್ನೆ, ನಮ್ಮ ದೇಹದಲ್ಲಿ ರಕ್ತವನ್ನು ಪಂಪ್ ಮಾಡುವ ಅಂಗ ಯಾವುದು? ಆಪ್ಷನ್ ಎ ಮೂಗು, ಆಪ್ಷನ್ ಬಿ ಕಣ್ಣು, option C kidney, option D ಹೃದಯ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಹೃದಯವು ನಮ್ಮ ದೇಹದಲ್ಲಿನ ರಕ್ತವನ್ನು ಪಂಪ್ ಮಾಡುವ ಅಂಗವಾಗಿದೆ. ನಿಮ್ಮ ಎಂಟನೆಯ ಪ್ರಶ್ನೆ, ಇರುವೆಗೆ ಒಟ್ಟು ಎಷ್ಟು ಕಾಲುಗಳಿವೆ? ಆಪ್ಷನ್ ಎ ಮೂರು ಕಾಲುಗಳು, ಆಪ್ಷನ್ ಬಿ ಆರು ಕಾಲುಗಳು, ಆಪ್ಷನ್ ಸಿ ಐದು ಕಾಲುಗಳು, ಆಪ್ಷನ್ ಡಿ ನಾಲ್ಕು ಕಾಲುಗಳು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಆರು ಕಾಲುಗಳು ಇರುವೆಗೆ ಇದೆ. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಭಾರತದಲ್ಲಿ ಅತಿ ದೊಡ್ಡ ಬಸ್ ಸ್ಟ್ಯಾಂಡ್ ಅನ್ನು ಹೊಂದಿರುವ ರಾಜ್ಯ ಯಾವುದು? ಆಪ್ಷನ್ ಎ ಕೇರಳ ರಾಜ್ಯ, option B Chennai, option C Karnataka, option D Bihar. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಚೆನ್ನೈ ಭಾರತದಲ್ಲಿ ಅತಿ ದೊಡ್ಡ ಬಸ್ ಸ್ಟ್ಯಾಂಡ್ ಅನ್ನು ಹೊಂದಿರುವ ರಾಜ್ಯವಾಗಿದೆ. ನಿಮ್ಮ ಹತ್ತನೆಯ ಪ್ರಶ್ನೆ, ಪ್ರತಿದಿನ ಹಲ್ಲನ್ನು ಉಜ್ಜದೆ ನೀರನ್ನು ಕುಡಿದರೆ ಏನಾಗುತ್ತದೆ? ಆಪ್ಷನ್ ಎ ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತದೆ, ಆಪ್ಷನ್ ಬಿ ಹಸಿವು ಕಡಿಮೆ ಆಗುತ್ತದೆ, ಆಪ್ಷನ್ ಸಿ ಬಾಯಾರಿಕೆ ಹೆಚ್ಚುತ್ತದೆ, ಆಪ್ಷನ್ ಡಿ ಸುಸ್ತು ಕಡಿಮೆ ಆಗುತ್ತದೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ರೋಗ ನಿರೋಧಕ ಶಕ್ತಿಯು ಹೆಚ್ಚುತ್ತದೆ. ನಿಮ್ಮ ಹನ್ನೊಂದನೆಯ ಪ್ರಶ್ನೆ, ಯಾವ ದೇಶದಲ್ಲಿ ಹಾಲಿವುಡ್ ನಟರ ಹಾಗೆ ಹೇಗೆ ನಗುವುದು ಎಂದು ಕೋಚಿಂಗ್ ಕೊಡಲಾಗುತ್ತದೆ? ಆಪ್ಷನ್ ಎ ಕೊರಿಯಾದಲ್ಲಿ, ಆಪ್ಷನ್ ಬಿ ರಷ್ಯಾದಲ್ಲಿ, ಆಪ್ಷನ್ ಸಿ ಜಪಾನ್ನಲ್ಲಿ, ಆಪ್ಷನ್ ಡಿ ಭಾರತದಲ್ಲಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಜಪಾನ್ನಲ್ಲಿ ಹಾಲಿವುಡ್ ನಟರ ಹಾಗೆ ಹೇಗೆ ನಗುವುದು ಎಂದು ಕೋಚಿಂಗ್ ಕೊಡಲಾಗುತ್ತದೆ. ನಿಮ್ಮ ಹನ್ನೆರಡನೆಯ ಪ್ರಶ್ನೆ, ತುಳಸಿ ಕಟ್ಟೆಯನ್ನು ನೀರಿಗೆ ಯಾವುದನ್ನು ಸೇರಿಸಿ ತೊಳೆದರೆ ಒಳ್ಳೆಯದು? ಆಪ್ಷನ್ ಎ ಬೆಲ್ಲವನ್ನು, ಆಪ್ಷನ್ ಬಿ ಹಸುವಿನ ತುಪ್ಪವನ್ನು, ಆಪ್ಷನ್ ಸಿ ಸಗಣಿಯನ್ನು, ಆಪ್ಷನ್ ಡಿ ಎಳ್ಳೆಣ್ಣೆಯನ್ನು.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಸಗಣಿ. ನಿಮ್ಮ ಹದಿಮೂರನೆಯ ಪ್ರಶ್ನೆ, ಮನೆಯ ಮುಖ್ಯ ದ್ವಾರಕ್ಕೆ ಮಾವಿನ ಎಲೆಯನ್ನು ಕಟ್ಟುವುದರಿಂದ ಏನಾಗುತ್ತದೆ? ಆಪ್ಷನ್ ಎ ಹಣದ ಕೊರತೆ ಬರುತ್ತದೆ. ಆಪ್ಷನ್ ಬಿ ಅಶುಭ ಘಟನೆ ನಡೆಯುತ್ತದೆ. ಆಪ್ಷನ್ ಸಿ ಕೆಟ್ಟ ದೃಷ್ಟಿ ಬೀಳುವುದಿಲ್ಲ. ಆಪ್ಷನ್ ಡಿ ಅನಾರೋಗ್ಯ ಉಂಟಾಗುತ್ತದೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಕೆಟ್ಟ ದೃಷ್ಟಿ ಬೀಳುವುದಿಲ್ಲ. ನಿಮ್ಮ ಹದಿನಾಲ್ಕನೆಯ ಪ್ರಶ್ನೆ, ನಮ್ಮ ಪೂರ್ವಜರು ಯಾವುದರಿಂದ ಹಲ್ಲನ್ನು ಉಜ್ಜುತ್ತಿದ್ದರು? ಆಪ್ಷನ್ ಎ ಗುಲಾಬಿಯ ಎಲೆಯಿಂದ, ಆಪ್ಷನ್ ಬಿ ಮಲ್ಲಿಗೆ ಎಲೆಯಿಂದ, ಆಪ್ಷನ್ ಸಿ ಹುಣಸೆ ಕಡ್ಡಿಯಿಂದ, ಆಪ್ಷನ್ ಡಿ ಬೇವಿನ ಕಡ್ಡಿಯಿಂದ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಬೇವಿನ ಕಡ್ಡಿಯನ್ನು ಉಪಯೋಗಿಸಿ ನಮ್ಮ ಪೂರ್ವಜರು ಹಲ್ಲನ್ನು ಉಜ್ಜುತ್ತಿದ್ದರು. ನಿಮ್ಮ ಹದಿನೈದನೆಯ ಪ್ರಶ್ನೆ, ಅಯೋಧ್ಯ ರಾಮ ಮಂದಿರದ ಅರ್ಚಕರ ಸಂಬಳ ಎಷ್ಟು? ಆಪ್ಷನ್ ಎ ಐದು ಲಕ್ಷ, ಆಪ್ಷನ್ ಬಿ ಹತ್ತು ಲಕ್ಷ, ಆಪ್ಷನ್ ಸಿ ಹದಿನೈದು ಲಕ್ಷ, ಆಪ್ಷನ್ ಡಿ ಇಪ್ಪತ್ತೈದು ಸಾವಿರ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಇಪ್ಪತ್ತೈದು ಸಾವಿರ ರೂಪಾಯಿಗಳು.
ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಕೊಡಿ, ಹಾಗೆ ನೀವು ಎಷ್ಟು ಪ್ರಶ್ನೆಗೆ ಸರಿಯಾದ ಉತ್ತರ ನೀಡಿದ್ದೀರೆಂದು ನಮಗೆ ಕಮೆಂಟ್ ಮೂಲಕ ತಿಳಿಸಿ.